ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನಿನ್ನೆಯ ದಿವಸ ಮಹಾಸನ್ನಿಧಿಯವರ ಯೋಗ ಶಕ್ತಿಯ ಬಗ್ಗೆ ನಾವು ನೀವೆಲ್ಲರೂ ಕೂಡ ತಿಳಿದುಕೊಂಡ್ವಿ. ಈ ದಿವಸ ಮಹಾಸನ್ನಿಧಿಯವರು ವೀರಶೈವ ಧರ್ಮದ ಪ್ರಚಾರಕ್ಕಾಗಿ ಪಂಚಪೀಠಗಳ ಪರಂಪರೆಯನ್ನು ಈ ಜಗತ್ತಿಗೆ ತಿಳಿಯಪಡಿಸುವುದಕ್ಕಾಗಿ ವೀರಶೈವ ಧರ್ಮದ ಇತಿಹಾಸವನ್ನು ಜನಗಳ ಮನಸ್ಸಿನಲ್ಲಿ ನೆಲೆಯೂರಿಸುವುದಕ್ಕಾಗಿ ಧರ್ಮದ ದಂಡಯಾತ್ರೆಯನ್ನು ಕೈಗೊಳ್ಳುವಂತಹ ಪ್ರಸಂಗವನ್ನು ಇವತ್ತಿನ ದಿವಸ ನಾವು ನೀವೆಲ್ಲರೂ ಕೂಡ ತಿಳಿಯೋಣ. ಮಹಾಸನ್ನಿಧಿಯವರು ಅನೇಕ ಗ್ರಾಮ ಊರುಗಳಲ್ಲಿ ವೀರಶೈವ ಧರ್ಮದ ತತ್ವ ಸಿದ್ಧಾಂತಗಳನ್ನು ಧರ್ಮ ಸಭೆಗಳ ಮೂಲಕ ಪ್ರಸಾರ ಮಾಡ್ತಾ ಎಲ್ಲರಲ್ಲಿಯೂ ಕೂಡ ಧರ್ಮದ ಬಗೆಗಿರುವಂತಹ ಆದರ್ಶ ಮೌಲ್ಯಗಳನ್ನು ಬಿತ್ತುತ್ತಾ ಜನ ಮನಸ್ಸಿನಲ್ಲಿ ಆರಾಧ್ಯ ದೈವರಾಗಿ ನೆಲೆಗೊಳ್ತಾ ಮುಂದೆ ಸಾಗ್ತಾ ಇರ್ತಾರೆ. ಹೀಗಿರಬೇಕಾದ್ರೆ ರಂಭಾಪುರಿ ಪೀಠದ ಜಗದ್ಗುರುಗಳು ಏನು ಲಿಂಗೈಕ್ಯರಾಗಿದ್ದರು, ಲಿಂಗೈಕ್ಯರಾಗಿ ಸರಿಸುಮಾರು ಮೂರು ವರ್ಷ ಕಳೆದು ಬಿಡುತ್ತೆ. ಮೂರು ವರ್ಷ ಕಳೆದರೂ ಕೂಡ ರಂಭಾಪುರಿ ಪೀಠಕ್ಕೆ ಜಗದ್ಗುರುಗಳನ್ನಾಗಿ ಯಾರೂ ಕೂಡ ನೇಮಕ ಆಗಿರೋದಿಲ್ಲ. ಈ ವಿಷಯ ಬಹಳಷ್ಟು ಗಂಭೀರವಾಗಿ ಎಲ್ಲ ಜನಗಳಿಗೆ ತಿಳಿಯುತ್ತೆ. ಆಗ ಉಜ್ಜಯಿನಿಯ ಪೀಠಕ್ಕೆ ರಂಭಾಪುರಿ ಪೀಠದ ಆಡಳಿತ ಅಧಿಕಾರಿಗಳು, ಭಕ್ತ ಸಮೂಹ ಎಲ್ಲರೂ ಕೂಡ ಉಜ್ಜಯಿನಿಯ ಪೀಠಕ್ಕೆ ಬಂದು ಮಹಾಸನ್ನಿಧಿಯವರಲ್ಲಿ ಬೇಡಿಕೊಳ್ಳುತ್ತಾರೆ. ಮಹಾಸನ್ನಿಧಿಯವರೇ, ರಂಭಾಪುರಿ ಪೀಠ ಅನಾಥವಾಗಿದೆ. ಪಂಚಾಕ್ಷರ ಶಿವಾಚಾರ್ಯ ಮಹಾಸನ್ನಿಧಿಯವರು ಲಿಂಗೈಕ್ಯರಾಗಿ ಮೂರು ವರ್ಷ ಕಳೆದಿದೆ. ಈ ಮೂರು ವರ್ಷದಲ್ಲಿ ಅನೇಕ ವಿದ್ರೋಹಿಗಳು ಕುತಂತ್ರವನ್ನು ನಡೆಸ್ತಾ ಇದ್ದಾರೆ. ರಂಭಾಪುರಿ ಪೀಠವನ್ನು ಕಬಳಿಸಲಿಕ್ಕೆ ನಾನಾ ರೀತಿಯಾದಂತಹ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಹೀಗೆ ನಾವು ಸುಮ್ಮನೆ ಕುಳಿತರೆ ಇನ್ನು ಕೆಲವೇ ದಿನಗಳಲ್ಲಿ ರಂಭಾಪುರಿಯ ಪೀಠ ನಮ್ಮೆಲ್ಲರ ಕೈತಪ್ಪಿ ಹೋಗುತ್ತೆ ಅಂತ ಹೇಳಿ ಮಹಾಸನ್ನಿಧಿಯವರಲ್ಲಿ ರಂಭಾಪುರಿ ಪೀಠದ ಆಡಳಿತ ಅಧಿಕಾರಿಗಳು, ಭಕ್ತ ಸಮೂಹ ತಮ್ಮ ಭಿನ್ನಹವನ್ನು ಮನವಿ ಮಾಡ್ತಾರೆ. ಆಗ ಮಹಾಸನ್ನಿಧಿಯವರು ಅವರೆಲ್ಲರಿಗೂ ಕೂಡ ಸಮಾಧಾನದ ನುಡಿಗಳನ್ನು ಆಡಿ, ನೋಡ್ರಪ್ಪ, ಈ ವಿಷಯ ಸಾಮಾನ್ಯವಾದಂಥ ವಿಷಯವಲ್ಲ, ಇದಕ್ಕೆ ಮಹಾಸಮರವೇ ಆಗಬೇಕಿದೆ. ಚಿಂತೆ ಮಾಡಬೇಡಿ, ಎಲ್ಲವೂ ಕೂಡ ಮರುಳ ಸಿದ್ಧೇಶ್ವರನ ಇಚ್ಛೆಯಂತೆಯೇ ನಡೆಯುತ್ತದೆ. ಆದರೆ ಒಂದು ಮಾತು ಇವತ್ತು ನಾನೆಲ್ಲರಿಗೂ ಕೂಡ ಕೊಡ್ತೇನೆ ಅನ್ನುವಂಥ ಒಂದು ಭರವಸೆಯ ನುಡಿಯನ್ನು ಮಹಾಸನ್ನಿಧಿಯವರು ಆಡ್ತಾರೆ. ಏನಪ್ಪ ಭರವಸೆಯ ನುಡಿ ಅಂತಂದರೆ, ರಂಭಾಪುರಿ ಪೀಠದ ವಿಷಯದಲ್ಲಿ ನಾನಿದ್ದೇನೆ, ಚಿಂತೆ ಮಾಡಬೇಡಿ. ರಂಭಾಪುರಿ ಪೀಠದ ಜವಾಬ್ದಾರಿ ನನ್ನದು. ರಂಭಾಪುರಿ ಪೀಠ ಎಂದೂ ಕೂಡ ಅನ್ಯರ ಪಾಲು ಆಗದಂತೆ ನಾವು ರಕ್ಷಿಸ್ತೇವೆ ಅನ್ನುವಂತಹ ಭರವಸೆಯ ವಾಗ್ದಾನವನ್ನು ಬಂದಂತಹ ಎಲ್ಲ ಭಕ್ತ ಸಮೂಹಕ್ಕೆ, ಆಡಳಿತ ಅಧಿಕಾರಿಗಳಿಗೆ ಮಹಾಸನ್ನಿಧಿಯವರು ನೀಡುತ್ತಾರೆ. ಈ ಅಭಯವನ್ನು ಪಡೆದಂಥ ಆಡಳಿತ ಅಧಿಕಾರಿಗಳು ಎಲ್ಲ ಭಕ್ತ ಸಮೂಹ ಅತ್ಯಂತ ಸಂತೋಷಗೊಂಡು ಆದಷ್ಟು ಬೇಗ ರಂಭಾಪುರಿ ಪೀಠದ ಸಮಸ್ಯೆಯನ್ನು ಬಗೆಹರಿಸಿ ಅನ್ನುವಂತಹ ಮತ್ತೊಂದು ಮನವಿಯನ್ನು ಮಾಡಿ ಎಲ್ಲರೂ ಕೂಡ ಉಜ್ಜಯಿನಿ ಪೀಠದಿಂದ ಸ್ವತಃ ಅವರವರ ಗ್ರಾಮಕ್ಕೆ, ಊರುಗಳಿಗೆ ತೆರಳುತ್ತಾರೆ. ಹೀಗೆ ಮಹಾಸನ್ನಿಧಿಯವರು ಬಂದಂಥ ಭಕ್ತರಿಗೆ ಅಭಯವನ್ನು ನೀಡಿ ಸುಮ್ಮನೆ ಕೂರಲಿಲ್ಲ. ರಂಭಾಪುರಿ ಪೀಠವನ್ನು ಕಬಳಿಸಲು ಯಾರ್ಯಾರು ಹೊಂಚು ಹಾಕ್ತಾ ಇದ್ದಾರೆ, ಎಲ್ಲಿಂದ ಈ ಕಾರ್ಯ ಪ್ರಾರಂಭವಾಗ್ತಾ ಇದೆ ಅನ್ನೋದನ್ನು ತಿಳಿಲಿಕ್ಕೆ ಪ್ರಯತ್ನ ಪಡ್ತಾರೆ. ಯಾವ ಯಾವ ನಗರದಲ್ಲಿ ಈ ಕುತಂತ್ರದ ಕೆಲಸ ನಡೀತಾ ಇದೆ, ಈ ಕುತಂತ್ರದ ಕೆಲಸದಲ್ಲಿ ಯಾರ್ಯಾರು ಭಾಗಿಗಳಾಗಿದ್ದಾರೆ ಅನ್ನೋದು ಎಲ್ಲವನ್ನ ತಿಳಿದು ಪಟ್ಟಿ ಮಾಡ್ತಾರೆ. ಬಹುಶಃ ಅವರು ತಿಳಿದಂತಹ ವಿಷಯದಲ್ಲಿ ಒಂದು ಅಚ್ಚರಿಯ ಘಟನೆ ಬೆಳಕಿಗೆ ಬರ್ತದೆ. ರಂಭಾಪುರಿ ಪೀಠವನ್ನು ಕಬಳಿಸಲಿಕ್ಕೆ, ರಂಭಾಪುರಿ ಪೀಠದ ವಿರುದ್ಧ ಕುತಂತ್ರವನ್ನು ಹೆಣಿಲಿಕ್ಕೆ ಚಿತ್ರದುರ್ಗವೇ ಮೂಲ ಸ್ಥಾನ ಎಂದು ಅವರ ಗಮನಕ್ಕೆ ಬರುತ್ತದೆ. ಹಾಗೂ ಮೈಸೂರಿನ ನಗರದ ಸುತ್ತಮುತ್ತಲಿನ ಅನೇಕ ಗ್ರಾಮಗಳು ಇದಕ್ಕೆ ಕಾರಣ ಅನ್ನೋದು ರಂಭಾ ರಂಭಾಪುರಿ ಪೀಠವನ್ನು ಕಬಳಿಸಲಿಕ್ಕೆ ಈ ಎಲ್ಲ ಗ್ರಾಮಗಳು ಕೂಡ ಹೊಂಚು ಹಾಕ್ತಾ ಇದ್ದಾವೆ ಅನ್ನುವಂತಹದ್ದನ್ನು ಮಹಾಸನ್ನಿಧಿಯವರು ಅರಿವಿಗೆ ಬರುತ್ತೆ. ಜೊತೆಗೆ ಅನೇಕ ವಿರಕ್ತ ಮಠದ ಸನ್ಯಾಸಿಗಳೇ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅನ್ನುವಂತಹ ವಿಷಯವೂ ಕೂಡ ಮಹಾಸನ್ನಿಧಿಯವರ ಗಮನಕ್ಕೆ ಬರುತ್ತೆ. ಆಗ ಮಹಾಸನ್ನಿಧಿಯವರು ಒಂದು ನಿರ್ಧಾರವನ್ನು ಮಾಡ್ತಾರೆ. ಯಾವ ನಗರದಲ್ಲಿ ರಂಭಾಪುರಿ ಪೀಠದ ವಿರುದ್ಧ ಕುತಂತ್ರ ನಡೀತಾ ಇದೆಯೋ ಅದೇ ನಗರಕ್ಕೆ ಹೋಗಿ ಅಲ್ಲಿ ವೀರಶೈವ ಧರ್ಮದ ದಿಗ್ವಿಜಯದ ದಂಡಯಾತ್ರೆಯನ್ನು ಮಾಡ್ತೇನೆ ಅನ್ನುವಂತಹ ಮಹಾ ಸಂಕಲ್ಪವನ್ನು ಕೈಗೊಂಡು ಅಲ್ಲಿಂದ ಅವರು ಎಲ್ಲವನ್ನ ತಮ್ಮ ವೇಳಾಪಟ್ಟಿಯನ್ನು ತಯಾರು ಮಾಡಿಕೊಂಡು ತಮ್ಮ ಧರ್ಮದ ಯಾತ್ರೆಯನ್ನು, ಅಧರ್ಮದ ವಿರುದ್ಧ ಧರ್ಮದ ಧ್ವಜವನ್ನು ಹಾರಿಸಬೇಕು ಎಂಬುವಂತಹ ಒಂದು ಸಂಕಲ್ಪವನ್ನು ಕೈಗೊಂಡು ತಮ್ಮ ಇಡೀ ಪರಿವಾರ ಸಮೇತರಾಗಿ ಮಹಾ ದಂಡಯಾತ್ರೆಗೆ ಮುಂದಾಗ್ತಾರೆ ಮಹಾಸನ್ನಿಧಿಯವರು. ಮಹಾಸನ್ನಿಧಿಯವರು ಪೂರ್ವ ನಿರ್ಧಾರಿತದಂತೆ ಮೊದಲು ಚಿತ್ರದುರ್ಗ ಮಹಾನಗರಕ್ಕೆ ಬಂದು ಚಿತ್ರದುರ್ಗ ಮಹಾನಗರದಲ್ಲಿ ಇರುವಂತಹ ಅನೇಕ ಗೊಂದಲಗಳಿಗೆ ತೆರೆ ಎಳೆದು ವೀರಶೈವ ಧರ್ಮದ ಧರ್ಮ ಪತಾಕೆಯನ್ನು ಚಿತ್ರದುರ್ಗ ನಗರದಲ್ಲಿ ಹಾರಿಸಲೇಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ ದಂಡಯಾತ್ರೆ ಪ್ರಾರಂಭ ಆಗ್ತದೆ. ಪೂರ್ವ ನಿರ್ಧಾರದಂತೆ ಚಿತ್ರದುರ್ಗ ಮಹಾನಗರಕ್ಕೆ ಮಹಾಸನ್ನಿಧಿಯವರ ದಂಡಯಾತ್ರೆ ಪ್ರಯಾಣ ಬೆಳೆಸ್ತಾರೆ. ಇನ್ನೇನು ಚಿತ್ರದುರ್ಗ ನಗರಕ್ಕೆ ಮಹಾಸನ್ನಿಧಿಯವರ ಪ್ರಯಾಣ ಅಥವಾ ಅವರ ದಂಡಯಾತ್ರೆ ಪ್ರವೇಶ ಮಾಡಬೇಕು ಅಂತ ಅನ್ನೋದ್ರೆ ಅನ್ನೋದ್ರೊಳಗಾಗಿ ಈ ಕುತಂತ್ರಿಗಳಿಗೆ ಈ ವಿಷಯ ತಿಳಿಯುತ್ತೆ. ಎಲ್ಲ ಕುತಂತ್ರಿಗಳು ಸೇರಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳ ಬರುವ ದಾರಿಯಲ್ಲಿಯೇ ಅವರನ್ನು ತಡೀತಾರೆ. ತಡೆದು, ನಮ್ಮ ಊರಿಗೆ ನಿಮಗೆ ಪ್ರವೇಶವಿಲ್ಲ, ನಮ್ಮ ಊರಿಗೆ ಬರಲು ಮೈಸೂರು ಮಹಾರಾಜರ ಪತ್ರ ಬೇಕು, ಅನುಮತಿ ಬೇಕು ಅಂತ ಹೇಳಿ ನಾನಾ ರೀತಿಯಾದಂತಹ ಕುತಂತ್ರವನ್ನು ಹೆಣಿತಾರೆ. ಆಗ ಮಹಾಸನ್ನಿಧಿಯವರು ಚಿತ್ರದುರ್ಗದ ಪುರ ಪ್ರವೇಶ ಮಾಡದೆ ಅಲ್ಲಿಯ ಪಕ್ಕದಲ್ಲಿ ಒಂದು ಹಳ್ಳಿಯಲ್ಲಿ ಎಲ್ಲ ಪರಿವಾರದೊಡನೆ ತಂಗಿ ಮೈಸೂರು ದಿವಾನರಿಗೆ ಪತ್ರವನ್ನು ಬರೀತಾರೆ. ಮೈಸೂರು ದಿವಾನರಿಗೆ ಪತ್ರ ಬರೆದು ಎಲ್ಲ ವಸ್ತುಸ್ಥಿತಿಯನ್ನು ವಿವರಿಸ್ತಾರೆ. ಆಗ ಮೈಸೂರು ದಿವಾನರು ಮೈಸೂರು ರಾಜರಿಗೆ ಎಲ್ಲ ವಿಷಯವನ್ನು ತಿಳಿಸಿ ಮಹಾಸನ್ನಿಧಿಯವರು ಚಿತ್ರದುರ್ಗ ನಗರದ ಮುಖೇನ ಮೈಸೂರು ನಗರಕ್ಕೆ ಬರುವಂತೆ ಪತ್ರವನ್ನು ಬರೆದು ಮಹಾಸನ್ನಿಧಿಯವರಿಗೆ ಕಳಿಸ್ತಾರೆ. ಆಗ ಮಹಾಸನ್ನಿಧಿಯವರು ಕಾನೂನು ರೀತಿಯಾಗಿಯೇ ಅಧಿಕಾರವನ್ನು ಪಡೆದು ಚಿತ್ರದುರ್ಗ ನಗರಕ್ಕೆ ಪ್ರವೇಶ ಮಾಡ್ತಾರೆ. ಇದು ಜಗದ್ಗುರುಗಳವರ ಮೊದಲನೆಯ ವಿಜಯ. ಚಿತ್ರದುರ್ಗ ನಗರದಲ್ಲಿ ಅನೇಕ ಕುತಂತ್ರಿಗಳು, ಅನೇಕ ವಿದ್ರೋಹಿಗಳು, ಧರ್ಮದ್ರೋಹಿಗಳು ಸೇರಿ ಮಹಾಸನ್ನಿಧಿಯವರನ್ನು ಹೇಗಾದರೂ ಮಾಡಿ ಮಣಿಸಬೇಕು ಅನ್ನುವಂಥ ಅನೇಕ ಶತಪ್ರಯತ್ನ ಮಾಡ್ತಾರೆ. ಆದರೆ ಮಹಾಸನ್ನಿಧಿಯವರ ತಪಶಕ್ತಿ, ಅವರ ಆತ್ಮಬಲ, ಅವರ ಧರ್ಮಬಲ ಅವರನ್ನು ಗೆಲ್ಲುವಂತೆ ಮಾಡುತ್ತೆ. ಚಿತ್ರದುರ್ಗ ಮಹಾನಗರದಲ್ಲಿ ಉಜ್ಜಯಿನಿಯ ಪೀಠದ ಶಾಖಾ ಮಠವೊಂದನ್ನು ಸ್ಥಾಪಿಸಿ ಚಿತ್ರದುರ್ಗ ನಗರದ ಸುತ್ತಮುತ್ತ ಹಳ್ಳಿ ನಗರಗಳಿಗೆ ವೀರಶೈವ ಧರ್ಮ, ವೀರಶೈವ ಸಿದ್ಧಾಂತ, ಪಂಚಪೀಠ ಪರಂಪರೆಗಳ ಬಗ್ಗೆ ಸಾರುವಂತೆ ಮಹಾಸನ್ನಿಧಿಯವರು ಅಪ್ಪಣೆ ಕೊಡಿಸ್ತಾರೆ. ಅದರಂತೆ ಒಂದು ಸಣ್ಣ ಶಾಖಾ ಮಠವನ್ನು ಪ್ರಾರಂಭಿಸಿ ಅಲ್ಲಿ ಒಬ್ಬ ಮರಿಗಳನ್ನು ಕೂಡ ನೇಮಿಸಿ ಆ ಪೀಠದ ಎಲ್ಲ ಜವಾಬ್ದಾರಿಯನ್ನು, ಪಂಚಪೀಠಗಳ ಪರಂಪರೆಯನ್ನು ಚಿತ್ರದುರ್ಗ ಮಹಾನಗರದ ಸುತ್ತಮುತ್ತ ಬಿತ್ತರಿಸುವ ಕೆಲಸವನ್ನು ಅವರಿಗೆ ನಿರ್ವಹಿಸಿ ಮುಂದೆ ಮಹಾಸನ್ನಿಧಿಯವರು ಮೈಸೂರು ಪ್ರಾಂತ್ಯಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಹೀಗೆ ಚಿತ್ರದುರ್ಗದಲ್ಲಿ ವಿಜಯವನ್ನು ಸಾಧಿಸಿ ಮೈಸೂರು ಪ್ರಾಂತಕ್ಕೆ ಮಹಾಸನ್ನಿಧಿಯವರ ಪ್ರಯಾಣ ಆಗತ್ತೆ. ಮೈಸೂರು ಪ್ರಾಂತಕ್ಕೆ ಭದ್ರಾವತಿ, ತರೀಕೆರೆ ಹೀಗೆ ಅನೇಕ ಮಾರ್ಗವಾಗಿ ಅನೇಕ ಊರುಗಳಿಗೆ ತೆರಳಿ ಎಲ್ಲ ಕಡೆ ಧರ್ಮದ ಉಪದೇಶಗಳನ್ನು ಮಾಡ್ತಾ, ಎಲ್ಲ ಕಡೆ ಸದ್ಧರ್ಮದ ಉಪದೇಶಗಳನ್ನು ಮಾಡ್ತಾ, ಪಂಚಪೀಠ ಪರಂಪರೆಗಳ ಮಹತ್ವವನ್ನು ತಿಳಿಸ್ತಾ, ಜನಗಳಿಗೆ ಮನವರಿಕೆ ಮಾಡ್ತಾ ಧರ್ಮ ಯಾತ್ರೆಯನ್ನು ಮುಂದುವರಿಸ್ತಾರೆ ಮಹಾಸನ್ನಿಧಿಯವರು. ಹೀಗೆ ಧರ್ಮದ ದಂಡಯಾತ್ರೆ ಮುಂದುವರಿಯುತ್ತಾ ತರೀಕೆರೆ ನಗರಕ್ಕೆ ಬರ್ತದೆ. ತರೀಕೆರೆ ನಗರದಲ್ಲಿ ಪಂಚಪೀಠಗಳ ಬಗ್ಗೆ ಎಲ್ಲರಿಗೂ ಕೂಡ ಅರಿವು ಬರುವಂತೆ, ವೀರಶೈವ ಧರ್ಮದ ಸ್ಥಾಪಕರು ಪಂಚಪೀಠದ ಜಗದ್ಗುರುಗಳು ಅನ್ನುವಂಥ ಸತ್ಯವನ್ನು ಜನಗಳಿಗೆ ತಿಳಿಸ್ತಾರೆ ಮಹಾ ಸನ್ನಿಧಿಯವರು. ಈ ವಿಷಯ ಅನೇಕ ಧರ್ಮದ್ರೋಹಿಗಳಿಗೆ ನುಂಗಲಾರದ ತುತ್ತಾಗತ್ತೆ. ಹೇಗಾದರೂ ಮಾಡಿ ಜಗದ್ಗುರುಗಳಿಗೆ ಅವಮಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಕೂಡ ಒಂದು ತಂಡವೇ ಸಿದ್ಧ ಆಗತ್ತೆ, ಕುತಂತ್ರಿಗಳ ತಂಡವೇ ಸಿದ್ಧ ಆಗತ್ತೆ. ಮಹಾಸನ್ನಿಧಿ ಸಿದ್ಧಲಿಂಗ ಜಗದ್ಗುರುಗಳವರು ನಾಳೆ ಯಾವ ಊರಿಗೆ ಹೋಗ್ತಾರೆ ಅನ್ನೋದನ್ನು ಮೊದಲೇ ತಿಳಿದು ಆ ಊರಿಗೆ ಈ ಕುತಂತ್ರಿಗಳ ತಂಡ ಹೋಗಿ ಆ ಊರಿನ ಮುಖಂಡರನ್ನು ಕರೆದು ಅಲ್ಲಿಯ ಎಲ್ಲ ಜನಗಳನ್ನು ಕರೆದು ಸಿದ್ಧಲಿಂಗ ಜಗದ್ಗುರುಗಳವರನ್ನ ಊರಿನಲ್ಲಿ ಬಿಟ್ಟುಕೊಳ್ಳಬೇಡಿ, ಅವರು ಹೇಳುವ ಯಾವ ಮಾತನ್ನೂ ಕೇಳಬೇಡಿ, ಅವರ ಪರಿವಾರಕ್ಕೆ ಯಾವುದೇ ರೀತಿಯಾದಂಥ ಊಟ ಉಪಚಾರದ ವ್ಯವಸ್ಥೆ ಮಾಡಬೇಡಿ, ಅವ್ರ ಅವರ ಜೊತೆ ಇರುವಂತಹ ಪಟ್ಟದ ಆನೆ ಪಟ್ಟದ ಕುದುರೆಗೆ ಯಾರೂ ಕೂಡ ಅನ್ನ ನೀರು ಕೊಡಬೇಡಿ ಅನ್ನುವಂತಹ ಅನೇಕ ರೀತಿಯಾದಂತಹ ಮಾತುಗಳನ್ನು ಹೇಳಿಬಿಡ್ತಾರೆ. ಇದರಿಂದ ಎಷ್ಟೋ ಸಲ ಮಹಾಸನ್ನಿಧಿಯವರು ಸಣ್ಣ ಸಣ್ಣ ಊರುಗಳಿಗೆ ಪ್ರವೇಶ ಮಾಡದಂತಹ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಆದರೂ ಕೂಡ ಮಹಾಸನ್ನಿಧಿಯವರು ಯಾವುದಕ್ಕೂ ಕೂಡ ಅಂಜದೆ, ಯಾವುದಕ್ಕೂ ಕೂಡ ಜಗ್ಗದೆ ತಮ್ಮ ಧರ್ಮದ ಯಾತ್ರೆಯನ್ನು, ಧರ್ಮದ ವಿಷಯವನ್ನು ಅವರು ಮುಂದುವರಿಸ್ತಾ ಹೋಗ್ತಾರೆ ಅನ್ನುವಂಥದ್ದು. ಹೀಗೆ ಮಹಾಸನ್ನಿಧಿಯವರು ಎಲ್ಲೇ ಹೋಗಲಿ ಅವರ ವಿರುದ್ಧ ಅಪಪ್ರಚಾರ ಮಾಡುವಂತಹ ಕೆಲಸ, ಅವರ ವಿರುದ್ಧ ಧರ್ಮದ ದ್ರೋಹವನ್ನು ಮಾಡುವಂತಹ ಕೆಲಸ ಕುತಂತ್ರಿಗಳು ಮುಂದುವರಿಸ್ತಾ ಹೋಗ್ತಾರೆ ಅನ್ನುವಂಥದ್ದು. ಎಲ್ಲ ರೀತಿಯಾದಂತಹ ಅಡೆ ತಡೆಗಳನ್ನು ನಿಭಾಯಿಸಿಕೊಂಡು, ಎಲ್ಲ ರೀತಿಯಾದಂತಹ ಬರುವಂತಹ ಕಷ್ಟಗಳನ್ನು ನೀಗಿಕೊಂಡು ಮೈಸೂರು ಮಹಾನಗರಕ್ಕೆ ಬರ್ತಾರೆ ಮಹಾಸನ್ನಿಧಿಯವರು. ಮೈಸೂರು ಮಹಾನಗರದಲ್ಲಿ ಮೈಸೂರು ಸಂಸ್ಥಾನದ ಮಹಾರಾಜರಿಂದ ಅತ್ಯಂತ ಭವ್ಯವಾಗಿ ಸ್ವಾಗತಿಸಿ, ರಂಭಾಪುರಿ ಪೀಠಕ್ಕೆ ಒದಗಿದಂಥ ಆಪತ್ತನ್ನು ತಿಳಿಸಿ, ರಂಭಾಪುರಿ ಪೀಠವನ್ನು ಕಬಳಿಸಲಿಕ್ಕೆ ಹೊಂಚು ಹಾಕುತ್ತಿರುವಂಥ ಎಲ್ಲ ಕುತಂತ್ರಿಗಳ ಕೆಲಸವನ್ನು ಕೂಡ ಮೈಸೂರು ಅರಸರ ಗಮನಕ್ಕೆ ಮಹಾಸನ್ನಿಧಿಯವರು ತರ್ತಾರೆ. ಹೀಗೆ ಮೈಸೂರು ಅರಸರು ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸ್ತಾರೆ. ಸರಿ, ಮೈಸೂರು ಅರಸರು ಮಹಾಸನ್ನಿಧಿಯವರಿಗೂ ಕೂಡ ಒಂದು ಅಭಯವನ್ನು ಕೊಡ್ತಾರೆ. ನಾವಿದ್ದೇವೆ ಮಹಾಸನ್ನಿಧಿಯವರೇ ನಿಮ್ಮ ಜೊತೆ ಅನ್ನುವಂತಹ ಅಭಯವನ್ನು ಕೂಡ ಕೊಡ್ತಾರೆ. ಹೀಗೆ ಎಲ್ಲ ರೀತಿಯಿಂದಲೂ ಕೂಡ ದಿಗ್ವಿಜಯ ದಂಡಯಾತ್ರೆಯನ್ನು ಮುಂದುವರಿಸಿಕೊಂಡು ತರೀಕೆರೆಗೆ ಮತ್ತೆ ವಾಪಸ್ಸಾಗ್ತಾರೆ ಮಹಾಸನ್ನಿಧಿಯವರು. ಹೀಗೆ ತರೀಕೆರೆಗೆ ವಾಪಸ್ಸಾದಾಗ ಅಲ್ಲಿಯ ಸುತ್ತಮುತ್ತಲಿನ ಅನೇಕ ಗ್ರಾಮಸ್ಥರು ಮಹಾಸನ್ನಿಧಿಯವರಲ್ಲಿ ಬಿನ್ನಹ ಮಾಡ್ತಾರೆ, ನಮ್ಮ ಊರಿಗೆ ಬಂದು ನಮ್ಮ ಊರಿನಲ್ಲಿಯೂ ಕೂಡ ಧರ್ಮಸಭೆಯನ್ನು ಮಾಡಿ ಅನ್ನುವಂತಹ ಆಹ್ವಾನವನ್ನು ನೀಡ್ತಾರೆ.
ಹೀಗೆ ಆಹ್ವಾನವನ್ನು ನೀಡುವ ಕಾರ್ಯದಲ್ಲಿ ದೊರೆನಾಳ ಅನ್ನುವಂಥ ಒಂದು ಗ್ರಾಮ, ದೊರೆನಾಳ ಅನ್ನುವಂತಹ ಗ್ರಾಮದ ಅನೇಕ ಮಹಾಜನರು ಬಂದು ಮಹಾಸನ್ನಿಧಿಯವರು ತಮ್ಮ ಊರಿಗೆ ದಯಮಾಡಿಸಬೇಕು ಅನ್ನುವಂಥ ಬಿನ್ನಹವನ್ನು ಇಡ್ತಾರೆ. ಈ ವಿಷಯ ಕುತಂತ್ರಿಗಳ ಕಿವಿಗೆ ಬೀಳತ್ತೆ. ಹೇಗಾದರೂ ಮಾಡಿ ದೊರೆನಾಳ ಗ್ರಾಮಕ್ಕೆ ಮಹಾಸನ್ನಿಧಿಯವರು ಬಾರದಂತೆ ತಡಿಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿ ಆ ದೊರೆನಾಳ ಅನ್ನುವಂತಹ ಗ್ರಾಮದ ಮುಖಂಡನಾದಂತಹ ರುದ್ರಯ್ಯ ಅನ್ನುವಂತಹ ವ್ಯಕ್ತಿಗೆ ಇಲ್ಲ ಸಲ್ಲದ ವಿಚಾರಗಳನ್ನು ಕಿವಿಗೆ ತುಂಬಿ ಹೇಗಾದರೂ ಮಾಡಿ ನೀನು ಮಹಾಸನ್ನಿಧಿಯವರು ನಿಮ್ಮ ಊರಿಗೆ ಬರದಂತೆ ತಡಿಬೇಕು ಅಂತ ಹೇಳಿ ಅವನನ್ನು ಮುಂದೆ ಬಿಡ್ತಾರೆ. ಈ ರುದ್ರಯ್ಯ ಜಂಗಮನಾಗಿದ್ದು, ಪಂಚಪೀಠಗಳ ಅನುಯಾಯಿ ಆಗಿದ್ದು, ಅವರ ಚುಚ್ಚು ಮಾತಿಗೆ ಕಿವಿಗೊಟ್ಟು ಮಹಾಸನ್ನಿಧಿಯವರನ್ನು ಊರಿಗೆ ಬರಲಿಕ್ಕೆ ಬಿಡಬಾರದು ಅಂತ ಹಠ ತೊಟ್ಟು ಮಹಾಸನ್ನಿಧಿಯವರ ಇರುವ ಕಡೆಗೆ ಆವೇಶಭರಿತನಾಗಿ ಬರ್ತಾನೆ. ಆವೇಶಭರಿತನಾಗಿ ಬಂದು ಮಹಾಸನ್ನಿಧಿಯವರಿಗೆ ಏಕವಚನದಲ್ಲಿಯೇ ಮಾತನಾಡಲಿಕ್ಕೆ ಶುರು ಮಾಡ್ತಾನೆ. ನೀನು ಯಾವ ದೇಶದ ಸ್ವಾಮಿ? ಸರ್ಕಸ್ಸಿನಂತೆ ಆನೆ ಕುದುರೆಯನ್ನು ಕಟ್ಟಿಕೊಂಡು ನಮ್ಮ ದೇಶದಲ್ಲಿ ತಿರುಗಾಡ್ತಿರಕ್ಕೆ ನಿನಗ್ಯಾರು ಅಧಿಕಾರ ಕೊಟ್ಟವರು? ನಿಮಗೆ ನಮ್ಮೂರಿನಲ್ಲಿ ಸ್ಥಳವಿಲ್ಲ. ಈಗಲೇ ನೀನು ನಮ್ಮೂರಿನಿಂದ ಜಾಗ ಖಾಲಿ ಮಾಡು, ಇಲ್ಲವಾರದೆ ಆಗಬಾರದಾದಂತಹ ಘಟನೆ ಆಗಬೇಕಾಗತ್ತೆ ಅಂತ ಹೇಳಿ ಅನೇಕ ರೀತಿಯ ಕೆಟ್ಟ ಕೆಟ್ಟ ಪದಗಳಿಂದ, ವಾಚ್ಯ ಶಬ್ದಗಳಿಂದ ಬಂದಂಥ ಎಲ್ಲ ಭಕ್ತರಿಗೆ ಬೈತಾನೆ. ಜಗದ್ಗುರುಗಳಿಗೆ ನೀವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಊರಿಗೆ ಕಾಲಿಡುವಂತೆ ಇಲ್ಲ, ಕಾಲಿಟ್ಟರೆ ಅಧರ್ಮದ ದೊಡ್ಡ ಯುದ್ಧವೇ ನಡೀತದೆ, ಹಾಗೆ ಹೀಗೆ ಅಂತ ಹೇಳಿ ಎಲ್ಲರಿಗೂ ಕೂಡ ಬೆದರಿಸಿ ಬಿಡ್ತಾನೆ ಆ ರುದ್ರಯ್ಯ ಅನ್ನುವಂಥ ವ್ಯಕ್ತಿ. ಆಗ ಮಹಾಸನ್ನಿಧಿಯವರು ಅವರ ಅವನನ್ನು ಹತ್ತಿರ ಕರೆದು ಎಷ್ಟೆಲ್ಲ ಮನ ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಚಾಡಿ ಮಾತುಗಳಿಂದ ತುಂಬಿ ಹೋಗಿದ್ದ ರುದ್ರಯ್ಯನ ಮನಸ್ಥಿತಿ ಮಹಾಸನ್ನಿಧಿಯವರ ತಿಳುವಳಿಕೆಯ ಮಾತಿಗೆ ಬೆಲೆ ಕೊಡಲೇ ಇಲ್ಲ. ಯಾವುದೇ ಕಾರಣಕ್ಕೂ ದೊರೆನಾಳ ಗ್ರಾಮಕ್ಕೆ ನೀವು ಬರಬಾರದು, ನೀವೇನಾದರೂ ಕಾಲಿಟ್ಟರೆ ಆಗಬಾರದ ಘಟನೆಯೇ ನಡೆಯುತ್ತೆ ಅಂತ ಹೇಳಿ ಎಚ್ಚರಿಸಿ ಹೋಗಿಬಿಡ್ತಾನೆ. ದೊರೆನಾಳದ ಅನೇಕ ಗ್ರಾಮಸ್ಥರ ಜನರು ಭಯಭೀತಿಗೊಳ್ತಾರೆ. ಮಹಾ ತಪಸ್ವಿಗಳನ್ನು ಈತ ಅವಮಾನಿಸಿದ, ಮಹಾ ತಪಸ್ವಿಗಳಿಗೆ ಏಕವಚನದಲ್ಲಿ ನಿಂದಿಸಿದ ಅನ್ನುವಂತಹ ಅನೇಕ ಜನರಿಗೆ ಆತಂಕ ಆಗತ್ತೆ. ಹೀಗೆ ರುದ್ರಯ್ಯ ಮಹಾಸನ್ನಿಧಿಯವರಲ್ಲಿ ಅನುಚಿತ ವರ್ತನೆಯನ್ನು ತೋರಿ ತಮ್ಮ ಮನೆಗೆ ಹೋಗಿ ಮಲಗ್ತಾನೆ. ರಾತ್ರಿ ಆಗಿರುತ್ತೆ. ಇದ್ದಕ್ಕಿದ್ದ ಹಾಗೆ ರುದ್ರಯ್ಯನ ಕೊಟ್ಟಿಗೆಯಲ್ಲಿ ಕಟ್ಟಿದಂತಹ ಎಲ್ಲ ಆಕಳುಗಳು, ಎಲ್ಲ ದನಕರುಗಳು ಚಿಟಾರನೆ ಚೀರಿ ಹೇಗೋ ಬೇಕು ಹಾಗೂ ವರ್ತಿಸಿ ಅವು ಬಿದ್ದು ಬಿಡ್ತವೆ ಕೆಳಗಡೆ. ಎಲ್ಲ ಆಕಳುಗಳು, ಅವೆಲ್ಲ ದನಕರುಗಳು ಕೂಡ ಆ ವಿಚಿತ್ರ ವರ್ತನೆಯನ್ನು ಮಾಡಿ ಪ್ರಾಣವನ್ನು ಬಿಟ್ಟು ಬಿಡ್ತವೆ. ಈ ಕಡೆ ರುದ್ರಯ್ಯನ ಮಕ್ಕಳು ರಾತ್ರೋರಾತ್ರಿ ವಿಚಿತ್ರ ವರ್ತನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಹೆಂಡತಿ ವಿಚಿತ್ರ ವರ್ತನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾಳೆ. ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೇನೋ ಎಂಬಂತೆ ವಿಚಿತ್ರವಾಗಿ ಕೂಗುವುದು, ನರಳುವುದು ಪ್ರಾರಂಭ ಮಾಡ್ತಾರೆ. ಇಡೀ ಮನೆಯಲ್ಲಿ ಎಲ್ಲರಿಗೂ ಅದು ಯಾವುದೋ ಒಂದು ವಿಚಿತ್ರ ರೀತಿಯಾದಂಥ ಕಾಯಿಲೆ ಆವರಿಸೇ ಬಿಡ್ತದೆ. ಎಲ್ಲರಿಗೂ ಕೂಡ ಒಂದಲ್ಲ ಒಂದು ಸಮಸ್ಯೆ ಪ್ರಾರಂಭವಾಗ್ತದೆ. ಇದನ್ನೆಲ್ಲ ನೋಡಿದಂತಹ ರುದ್ರಯ್ಯನಿಗೆ ಅರಿವಾಗತ್ತೆ, ತಾನು ಮಾಡಿದ ತಪ್ಪು ದೊಡ್ಡದು ಅಂತ ಹೇಳಿ ಮಹಾಸನ್ನಿಧಿಯವರನ್ನು ಹುಡುಕಿಕೊಂಡು ಹೋಗಿ, ಗುರುವೇ, ಮಹಾಗುರುವೇ, ವರಗುರುವೇ, ಜಗದ್ಗುರುವೇ, ತಪ್ಪಾಯಿತು ತಂದೆ, ಅನ್ಯರ ಮಾತಿಗೆ ಕಿವಿಕೊಟ್ಟು ನಿಮ್ಮ ಮಹಿಮೆಯನ್ನು ಅರಿಯದಾದೆ, ಇಡೀ ನನ್ನ ಕುಟುಂಬವನ್ನು ರಕ್ಷಿಸಿ, ಇಡೀ ನನ್ನ ಮನೆತನವನ್ನು ರಕ್ಷಿಸಿ, ನಾನು ಮಾಡಿದ್ದು ಮಹಾ ಅಪರಾಧವಾಯಿತು, ಈ ಪಾಪಿಯನ್ನು ಕ್ಷಮಿಸಿ ಅಂತ ಹೇಳಿ ಜಗದ್ಗುರುಗಳವರ ಪಾದದ ಅಡಿಯಲ್ಲಿ ಬಿದ್ದು ಕಣ್ಣೀರು ಹಾಕ್ತಾನೆ. ಆಗ ಕರುಣಾಮಯಿಗಳಾದಂತಹ ಮಹಾಸನ್ನಿಧಿಯವರು, ಆಯ್ತಪ್ಪ, ನೀವು ನೀನು ಮಾಡಿದ ತಪ್ಪಿಗೆ ಕ್ಷಮಿಸಿದ್ದೀನಿ, ಮತ್ತೆ ಯಾವತ್ತೂ ಈ ರೀತಿಯಾದಂತಹ ತಪ್ಪನ್ನು ಮಾಡಬೇಡ ಅನ್ನುವಂಥ ಬುದ್ಧಿವಾದವನ್ನು ಹೇಳಿ ಪಂಚಪೀಠದ ಪರಂಪರೆ, ವೀರಶೈವ ಧರ್ಮದ ಪರಂಪರೆಯನ್ನು ರುದ್ರಯ್ಯನಿಗೆ ತಿಳಿಸಿ ದೊರೆನಾಳ ಗ್ರಾಮಕ್ಕೆ ಅತ್ಯಂತ ಭವ್ಯ ರೀತಿಯಲ್ಲಿ ಅದೇ ರುದ್ರಯ್ಯನೇ ಸ್ವಾಗತ ಮಾಡುವಂತೆ ಮಾಡಿ ಅತ್ಯಂತ ಅಡ್ಡಪಲ್ಲಕ್ಕಿಯ ಮಹೋತ್ಸವವೇ ನಡೆಯುತ್ತೆ ದೊರೆನಾಳ ಗ್ರಾಮದಲ್ಲಿ. ಯಾವ ರುದ್ರಯ್ಯ ಜಗದ್ಗುರುಗಳವರ ಬರುವಿಕೆಯನ್ನು ವಿರೋಧಿಸಿದನೋ ಅದೇ ರುದ್ರಯ್ಯನ ಮುಂದಾಳತ್ವದಲ್ಲಿ, ಅದೇ ರುದ್ರಯ್ಯ ತನ್ನ ಸ್ವಂತ ಖರ್ಚಿನಲ್ಲಿ ಜಗದ್ಗುರುಗಳಿಗೆ ಅತ್ಯಂತ ಭವ್ಯ ರೀತಿಯಾದಂತಹ ಸ್ವಾಗತವನ್ನು ಕೋರಿ ದೊರೆನಾಳ ಗ್ರಾಮದ ಜನರಿಗೆ ವೀರಶೈವ ಧರ್ಮದ ತತ್ವ ಸಿದ್ಧಾಂತಗಳ ಅರಿಯುವಂತೆ ಮಾಡ್ತಾನೆ ಅನ್ನುವಂಥದ್ದು. ಹೀಗೆ ಮಹಾಸನ್ನಿಧಿಯವರ ದಂಡಯಾತ್ರೆ ಮುಂದುವರೆದು ಎಲ್ಲರಲ್ಲಿಯೂ ಕೂಡ ಧರ್ಮದ ಜಾಗೃತಿಯ ದೀಪವನ್ನು ಬೆಳೆಸಲಿಕ್ಕೆ ಮಹಾಸನ್ನಿಧಿಯವರು ಪ್ರಯತ್ನ ಪಡ್ತಾರೆ ಅನ್ನುವಂಥದ್ದು. ಮುಂದಿನ ಭಾಗದಲ್ಲಿ ಮಹಾಸನ್ನಿಧಿಯವರ ದೊಡ್ಡದೊಂದು ಒಂದು ಕಾರ್ಯಪ್ರವೃತ್ತಿಯನ್ನು ನಾವೆಲ್ಲರೂ ಕೂಡ ತಿಳಿಯೋಣ ಅನ್ನುವಂಥದ್ದನ್ನು ಹೇಳ್ತಾ, ಪರಮದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿದೇವರು ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡಲಿ. ಶಿವಂ ಭೂಯಾತ್.